ಶಿರಸಿಯ ಟಿಎಂಎಸ್ ಸಭಾಂಗಣದಲ್ಲಿ ಬೆಂಗಳೂರಿನ ಸಪ್ತಕ ಸಂಸ್ಥೆಯು ನಡೆಸಿದ ಸನ್ಮಾನ ಸಂಗೀತ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ನಡೆಯಿತು. ಸನ್ಮಾನ ಸಂಗೀತ ಕಾರ್ಯಕ್ರಮವನ್ನು ಸಂಘಟಕ ಆರ್ಎನ್ ಭಟ್ ಸುಗಾವಿ ಹಾಗೂ ಸಪ್ತಕದ ಜಿಎಸ್ ಹೆಗಡೆ ದೀಪ ಬೆಳಗಿಸಿ ಉದ್ಘಾಟಿಸಿದರು. ಬಳಿಕ ಹಿರಿಯ ತಬಲಾ ವಾದಕ ಗುರು ಎಂಜಿ ಭಟ್ ನೆಬ್ಬೂರು ಅವರಿಗೆ ಸನ್ಮಾನ ಹಾಗೂ 25,000 ರೂಪಾಯಿ ಮೊತ್ತ ನೀಡಿ ಗೌರವಿಸಲಾಯಿತು. ಸನ್ಮಾನ ಸ್ವೀಕರಿಸಿದ ಎಂಜಿ ಭಟ್ ಅವರು ಮಾತನಾಡಿ, ತಮಗೆ ಸಿಕ್ಕ ಈ ಗೌರವ ತನ್ನ ಗುರುಗಳಿಗೆ ಸಮರ್ಪಿಸುತ್ತೇನೆ. ಇತ್ತೀಚೆಗೆ ಮರೆಯಾಗುತ್ತಿರುವ ಸ್ನೇಹ ಪ್ರೀತಿಯ ಒಡನಾಟಗಳಿಗೆ ಜಿಎಸ್ ಹೆಗಡೆಯವರ ಕುಟುಂಬದವರು ಅದನ್ನ ಇಂದಿಗೂ ಮುಂದುವರಿಸಿದ ಪರಿಯಾಗಿ ಅತ್ಯಂತ ಆಭಾರಿಯಾಗಿದ್ದೇನೆ ಎಂದು ಹೇಳಿದರು. ಮಂದಾರ್ ಗಾಡ್ಗೀಳ್ ಅವರ ಸುಮಧುರ ಗಾಯನ ಹಾಗೂ ಶ್ರೀಧರ್ ಮಾಂಡ್ರೆ ಅವರ ತಬಲಾ ಮತ್ತು ಭರತ್ ಹೆಗಡೆ ಅವರ ಹಾರ್ಮೋನಿಯಂ ಸಹವಾದನ ಶ್ರೋತೃಗಳನ್ನ ಮಂತ್ರಮುಗ್ಧರನ್ನಾಗಿಸಿತು. ಕಾರ್ಯಕ್ರಮಕ್ಕೆ ಕಲ್ಗುಂಡಿಕೊಪ್ಪದ ಶ್ರೀ ಕೃಷ್ಣರಾವ ಶತಮಾಯುಷ್ಯ ಕೃತಜ್ಞತಾ ಸಮಿತಿ ಸಹಕಾರ ನೀಡಿತು. ಸಪ್ತಕದ ಜಿಎಸ್ ಹೆಗಡೆ ವಂದಿಸಿದರು. Nudisiri news desk, Sirsi.